ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಬೆಂಗಳೂರಿನ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರು ಈಗಾಗಲೇ ಹಳೆಊರು ಗ್ರಾಮಕ್ಕೆ ಶಾಲಾ ಮಕ್ಕಳಿಗೆ ಒಂದಷ್ಟು ಶಾಲಾ ಬ್ಯಾಗ್ಗಳನ್ನು ವಿತರಿಸಿ ಹೋಗಿರ್ತಾರೆ. ಹಾಗೆಯೇ ನಮ್ಮ ಏನು ಈ ಸಟ್ಟಳ್ಳಿ ಹೊಸೂರು ಭಾಗದ ಸ್ಕೂಲ್ ಮಕ್ಕಳಿಗೂ ಸಹ ಒಂದಷ್ಟು ಬ್ಯಾಗ್ಗಳನ್ನು ವಿತರಿಸಲಾಗಿದೆ. ಸೊ ಈಗ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಈ ಭಾಗ ಅಂದರೆ ಈ ಕಾಡು ಪ್ರದೇಶದಿಂದ ಸೊ ಸಿಟಿಗಳಿಗೆ ಹೋಗಿ, ಪಟ್ಟಣ ಪ್ರದೇಶಗಳಿಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಬರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳನ್ನು ಗುರುತಿಸಿ ಎಲ್ಲೆಲ್ಲಿ ಆ ಕುಗ್ರಾಮಗಳಿದೆ, ಎಲ್ಲೆಲ್ಲಿ ಅರಣ್ಯದ ಮಧ್ಯದಲ್ಲಿ ಗ್ರಾಮಗಳಿದೆ, ಇದನ್ನೆಲ್ಲ ಗುರುತಿಸಿ ಒಂದಷ್ಟು ಬ್ಯಾಗ್ಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಶಾಂತರಾಜ್ ಅವ್ರ ಕಡೆಯಿಂದ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಶಾಂತರಾಜ್ ಅವರು ಅಣ್ಣ ನಮ್ಮ ಭಾಗವಾಗಿ ಎಲ್ಲ ಈ ಥರ ಸಮಸ್ಯೆಗೊಳಪಟ್ಟಂತಹವರು ಇದ್ದಾರೆ. ಹಿರಿಯಮ್ಮ ಬಂದೆ ಬಂದೆ ಬಂದ್ಬಿಡಿ ಅಮ್ಮ, ನೀವು ಬನ್ನಿ ಬಂದ್ಬಿಡಿ. ಸಮಸ್ಯೆ ಪಟ್ಟಂಥವ್ರು ಇದ್ದಾರೆ. ಸೊ ಅವ್ರಿಗೆಲ್ಲ ಒಂದು ಸಹಕಾರಿಯಾಗಿ ಅಣ್ಣ ಅಂತಂದ್ಬಿಟ್ಟು ಈ ಭಾಗದ ಜನರಿಗೊಂದು ಸ್ವಲ್ಪ ದಾನಿಗಳಿಗೆ ಮೆಸೇಜ್ ಕೊಡಿ ಅಂತ ಹೇಳ್ತಾರೆ. ಸೊ ಅವರ ಮಾತಿನಂತೆ ಅವರ ಒಂದು ಸಹಕಾರದಿಂದ ಬನ್ನಿಮ್ಮ, ನಿಂತ್ಕೊಳ್ಳಿ. ಸೊ ನಾವು ಇವತ್ತು ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರು ಸಿದ್ಲಿಂಗ್ ಸರ್ ಅವರ ಮೂಲಕ ಮಾಡಿರ್ತೀವಿ. ಹಾಗೆ ನಮ್ಮ ಪೆಟ್ರೋಲ್ ಬಂಕ್ನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಮಹಿಳೆಯರು, ಸೊ ತಾವು ವೀಕ್ಷಣೆ ಮಾಡ್ಬೋದು. ಸೊ ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಇವ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಾಪ ಸಂಕಷ್ಟದ ಜೀವನ ಈ ಕಾಲದಲ್ಲಿ ಒಂದು ಹೆಣ್ಮಕ್ಳು ಬಂದು ಇವತ್ತು ಪೆಟ್ರೋಲ್ ಬಂಕ್ಲಿ ದುಡಿತಾರೆ ಅಂದರೆ ಆ ಒಂದು ಪರಿಸ್ಥಿತಿ ಏನಿರುತ್ತೆ ಅಂತಕ್ಕಂಥದ್ದನ್ನ ನಾವು ನೀವು ಯೋಚನೆ ಮಾಡಬೇಕು. ನಮ್ಮ Male mahadeshwara Betta ಮುಖ್ಯ ರಸ್ತೆ ಏನಿದೆ, ಸೊ ಈ ಭಾಗವಾಗಿ ಬರ್ತಕ್ಕಂಥವ್ರು ದಯವಿಟ್ಟು ಈ ಹೆಣ್ಣು ಮಕ್ಕಳಿಗೆ ನಿಮ್ಮ ಕೈಲಾದ ಸಣ್ಣ ಪುಟ್ಟ ಒಂದು ನೆರವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ತಾವು ವೀಕ್ಷಣೆ ಮಾಡ್ಬೋದು. ಸೊ ನಮ್ಮ ಅಕ್ಕವರು ಉಮಾಕ್ಕವರು, ಸೊ ಹಾಗೆ ನಮ್ಮ ಸಿಸ್ಟರ್ ಇದ್ದಾರೆ. ಸೊ ಇವರು ಸಹ ನಮ್ಮ ಸಿಸ್ಟರು. ಸೊ ಇವ್ರನ್ನ ನೋಡಿ ಪಾಪ ಈ ಹೆಣ್ಮಕ್ಳು ಎಷ್ಟು ಕಷ್ಟಪಟ್ಟು ದುಡಿತಾರೆ ಅಂದ್ರೆ ಇಲ್ಲಿ ನಮಗೆ ನಿಜಕ್ಕೂ ಒಂದು ರೀತಿ ಹೆಮ್ಮೆ ಆಗುತ್ತೆ, ಇನ್ನೊಂದು ರೀತಿ ಎಲ್ಲೋ ಒಂದು ಕಡೆ ಬೇಸರನ್ನು ಸಹ ಆಗುತ್ತೆ. ಸೊ ಅದನ್ನೆಲ್ಲ ಗಮನಿಸಿ ದಯವಿಟ್ಟು mahadeshwara Bettaಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ದಾನಿಗಳು, ಹಾಗೆ ಈಗಾಗಲೇ ನಮ್ಮ ಪೆಟ್ರೋಲ್ ಬಂಕ್ನ ಮಾಲೀಕರು ಪಾಪ ಇವ್ರಿಗೊಂದು ಉದ್ಯೋಗವನ್ನು ಕಲ್ಪಿಸಿಕೊಟ್ಟು ಇವ್ರನ್ನ ಭಾಳ ಚೆನ್ನಾಗಿ ನೋಡ್ಕೋತಾರೆ. ಆದರೂ ಬಡತನ ಅಂತಕ್ಕಂಥದ್ದು ಅದು ಬಿಡಲ್ಲ. ಸೊ ಅದು ಏನು ಮಾಡ್ತದೆ, ಒಂದಲ್ಲ ಒಂದು ರೂಪದಲ್ಲಿ ಒಂದು ಸಂಕಷ್ಟದ ಮೇಲೆ ಸಂಕಷ್ಟವನ್ನು ನೀಡ್ತಾ ಇದೆ. ಸೊ ಅದನ್ನೆಲ್ಲ ಗಮನಿಸಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹೆಣ್ಮಕ್ಳಿಗೆ ನಾವೇ ಸ್ಫೂರ್ತಿಯಾಗಿರ್ಬೇಕು, ನಾವೇ ಬೆಂಬಲವನ್ನು ನೀಡಬೇಕಂತ ಈ ಸಂದೇಶವನ್ನು ನೀಡ್ತೀನಿ. ಅವ್ರಿಗೂ ಸಹ ಅವ್ರ ಮಕ್ಕಳಿಗೆ ಬೇಕಾದಂತಹ ಬ್ಯಾಗ್ಗಳನ್ನು ವಿತರಿಸಿರ್ತೀವಿ. ಸೊ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಸೊ ಅವ್ರಿಗೆ ಇವರ ಮೂಲಕ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಬ್ಯಾಗ್ನನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡೋಣ ಬನ್ನಿ. ಹಾ ಕೊಡಿ ಶಾಂತರಾಜ್ ಅವರೇ. ನಿನ್ನ ಹೆಸರೇನಪ್ಪ? ಹುಲಿ ಸೋಮು.
ಸೋಮು ಅಂತ.
ಎಲ್ಲಿ ಓದ್ತಿರೋದು?
ಇದು ಅನೂರು ಜೀವಿಗೌಡ.
ಜೀವಿಗೌಡ. ಆಯ್ತು ತಗೊಳ್ಳಿಯಪ್ಪ. ಹೆಸರು ಹೇಳಪ್ಪ? ಲಿಂಗರಾಜು. ನಿಂದು ಜೀವಿಗೌಡನಾ? ಯಾಕೆ ಯೂನಿಫಾರ್ಮ್ ಇಲ್ಲ?
ಹೊಲ್ಸಿಲ್ಲ, ಈಗ ಸೇರಿರೋದಾ? Very good. ನಿನ್ನ ಹೆಸರು?
Prajwal Kumar S.
ಹಾಂ, ವೆರಿ ಗುಡ್. ಬನ್ನಿ ನೆಕ್ಸ್ಟು.
Kanakamurthy.
ಕನಕಮೂರ್ತಿ. ಕನಕಮೂರ್ತಿ, ಅಯ್ಯೋ ಶಿವನೇ, ಓ ಗತ್ತಗೆ ನಮ್ಮ ಕನಕಮೂರ್ತಿಯವರು. ಹಾಂ, ಹೆಸರು ನೋಡ್ರಿ ಏನು ಸಖತ್ ಹಾಕಟ್ಟವ್ರೆ. ಭಾಳ ಖುಷಿ ಆಯ್ತಪ್ಪ ನಿನ್ನ ಕಾರ್ಯಕ್ರಮ. ಬಪ್ಪ ನೆಕ್ಸ್ಟು ಅಣ್ಣರು ಕೃಷ್ಣಮೂರ್ತಿ.
Krishnamurthy D ಅಂತ.
ಹಾಂ, ಬನ್ನಿ ಬನ್ನಿಯಪ್ಪ ಬನ್ನಿ. ನಿನ್ನ ಹೆಸರೇನಪ್ಪ?
Darshan.
Darshan. Oh, challenging star, challenging star.
Star.
ನಿನ್ನ ಹೆಸರು?
Nagaraju D.
ಹಾಂ, Nagaraj.
Nagaraju D.
Super. ಬಪ್ಪ. ಬೋವ, ನಿನ್ನ ಹೆಸರು ಹೇಳವ?
Meena S.
ಮೀನಾ. ಹ್ಞೂ, ವೆರಿ ಗುಡ್. ಬೋವ, ನಿನ್ನ ಹೆಸರು ಹೇಳವ?
Kamala.
ಕಮಲ. ಎಷ್ಟನೇ class? First P U C. ಎಲ್ಲಿ?
Jeevegowda.
G B Gowda. ನೀನು?
ನಾನು ಜೀವಿಗೌಡ.
G B Gowda. Very good. ಚೆನ್ನಾಗಿ ಓದ್ರಪ್ಪ. ನಾನು ನಿಮ್ಗೊಂದು ಸಂದೇಶ ಕೊಡ್ತೀನಿ. ನೀವು ಹೆಣ್ಮಕ್ಳು, ನೀವು ಇಲ್ಲಿಂದ ಅಲ್ಲಿ ತನಕ ವಿದ್ಯೆ ಕಲಿಬೇಕಂತ ಹೋಯ್ತಿದ್ದೀರ. ಹಾಂ, ಈಗ ನಮ್ಮ ಭಾಗ ಹೆಂಗಿದೆ ಪರಿಸ್ಥಿತಿಗಳು ಅಂತ ನಿಮ್ಗೆ ಗೊತ್ತು. ನಮ್ಮ ಸಮಾಜ ಹೆಣ್ಮಕ್ಳಿಗೆ ಹೆಚ್ಚು ಆದ್ಯತೆ ಕೊಡ್ತದೆ. ಸೊ ನೀವು ಚೆನ್ನಾಗಿ ಓದಿ, ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿ ಆದ್ಯತೆ ನೀಡಿ, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿತು ಇಲ್ಲಿಗೆ ಒಂದೊಂದು ಒಳ್ಳೆ ಅಧಿಕಾರಿಗಳಾಗಿ ಬರಬೇಕು ನನ್ನ ಒಂದು ನಿರೀಕ್ಷೆ. ಅರ್ಥ ಆಯ್ತ್ರವ? ನೀವು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀರಿ ಅಂದರೆ ನಿಮ್ಮ ಒಂದು ಏನಂತ ಹೇಳ್ಬೋದು, ನೀವು ಬೆಳೆದು ಬಂದಿರತಕ್ಕಂಥ ಒಂದು ಹಾದಿ ಇದೆ ನೋಡಿ, ಅದು ತುಂಬ ಚೆನ್ನಾಗಿದೆ. ಅರ್ಥ ಆಯ್ತಾ? ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ, ಈ ಭಾಗಕ್ಕೆ ಒಂದು ಒಳ್ಳೊಳ್ಳೆ ಅಧಿಕಾರಿಗಳಾಗಿ ಬನ್ನಿ. ನಮ್ಮ ಜ ಭಾಗದ ಜನರನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಿ. ನಿಮಗೆ ನೋಡಿ ಯೂತ್ ನೀವೆಲ್ಲ ಹುಡುಗರು ಬರ್ರಪ್ಪ ಇಲ್ಲಿ, ನಿಮ್ಗೊಂದು ಮೆಸೇಜ್ ಕೊಡ್ತೀನಿ ಈಗ ನಾನು. ಈ ಮೆಸೇಜ್ನ ನೀವು ಅನುಸರಿಸ್ಬೇಕು. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಸರ್ಕಾರಿ ನೌಕರ ಆಯ್ತೀರಾ? ಬಪ್ಪ ಈ ಕಡೆ ಬರ ಈ ಕಡೆ. ಏನ್ರಪ್ಪ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಸರ್ಕಾರಿ ನೌಕರು ಸೇರ್ತೀರಾ? ಸರ್ಕಾರಿ ನೌಕರು ಸೇರಿದ್ರೆ ಈಗ ನಮ್ಮ ಹಿಂದಿನವರು ಏನೆಲ್ಲ ಕ್ರಮಗಳನ್ನು ಅನುಸರಿಸಿದರೆ ಅದನ್ನ ಮುಂದುವರಿಸ್ತೀರಾ? ಏನೆಲ್ಲ ಕ್ರಮ ಅಂದ್ರೆ ಏನು ಹೇಳು?
ಪೈಸೆ.
ಪೈಸೆ ಹಾ ಮುಂದುವರಿಸ್ತೀರಾ? ನಾವು ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡಬಾರ್ದು. ಸರ್ಕಾರ ಯಾರ್ದೋಳು? ನಮ್ಮದು.
ನಮ್ದು.
ಸರ್ಕಾರ ನಡೆಸೋರು ಯಾರು? ನಾವು. ಸರ್ಕಾರವನ್ನು ಗೌರವಿಸಬೇಕು, ಪ್ರೀತಿಸಬೇಕು ಸರ್ಕಾರನ. ಯಾಕೆಂದ್ರೆ ನಮ್ದು ಅದು, ನಮ್ಗೆ ಕೊಟ್ಟಿರೋದು. Baba Saheb doctor B R Ambedkar ಅವರು ಸಂವಿಧಾನ ರಚಿಸಿ ಕೊಡ್ತಾರೆ. ನೀವು ಚೆನ್ನಾಗಿ ಬದುಕಿ ಬಾಳ್ಲಿ ಅಂದ್ಬಿಟ್ಟು ಎಲ್ಲ ಮುಂದಿನ ಪೀಳಿಗೆ. ಅದನ್ನ ಕೆಲವರು ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಹಾಂ, ಇವತ್ತು ಸಂವಿಧಾನದ ಒಂದೊಂದು ಏನೋ ಆ ಒಂದು ಹಾಳೆನ ಹರ್ಕೊಂಡು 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 ಈ ಫುಲ್ ಎಲ್ಲ ಮಟ್ಟ ಕೊಡಕ್ಕೆ ನೋಡ್ತಾರೆ. ಅದನ್ನ ಅಳ್ಸೋಕ್ಕೆ ಬಿಡಬಾರ್ದು. ಏನ್ರಪ್ಪ, ಅಳ್ಸೋಕೆ ಬಿಡಬಾರ್ದು. ನೀವೇನು ಮಾಡಬೇಕು? ಏನಿದೆ ವಾಸ್ತವಿಕವಾಗಿ ನೀವು ವಿದ್ಯಾಭ್ಯಾಸ ಮಾಡಿ ಒಂದಷ್ಟು ವಿದ್ಯೆ ಕಲೀರಿ. ಇದೇನು ಒಂದು ಬ್ಯಾಗ್ ಕೊಟ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ ಅನ್ಬೇಡಿ. ಹಾಂ, ಏನು ಗೊತ್ತಾ, ನಾನು ಮಾಡ್ತಕ್ಕಿರ್ತಕ್ಕಂಥ ತಾಟೆ ಇದು. ಈಗ ನಮ್ಮ ಪರಿಸ್ಥಿತಿ ಎಲ್ಲರನ್ನೂ ಹಾಳು ಮಾಡ್ಬಿಟ್ಟಿದೆ. ಎಲ್ಲ ಎಲ್ಲ ದಿಕ್ಕ ಎಲ್ಲ ಲಂಚ, ನಾನೇ ಹೋಗಿ ಲಂಚ ಕೊಡ್ಬೇಕಣ ಮರ, ಯಾನು ಕೆಲಸ ಮಾಡಿಸ್ಕೋಬೇಕಾರೆ ಆಗಲ್ಲ. ಇಲ್ಲ ಅಲಿಸ್ಬಿಡ್ತಾರೆ, ನಾಯಿ ಅಲಿಸ್ದಂಗೆ ಅಲಿಸ್ಬಿಡ್ತಾರೆ.
ಅರ್ಥ ಆಯ್ತು? ಈಗ ನೋಡಿ, ನಾವು ಇಷ್ಟೆಲ್ಲ ಮಾಡ್ತೀವಿ, ಮುಂದೆ ಆ್ಯಕ್ಟಿವ್ ಆಗಿದ್ದೀವಿ ಸೋಷಿಯಲಲ್ಲಿ, ಏನೇ ಮಾಡಿದ್ರು ನಾವು ಅಷ್ಟು ಏನಾದ್ರು ಮಾಡಿಸ್ಕೊಬೇಕು, ಕೊಟ್ಬಿಟ್ಟು ಮಾಡ್ಕೋಬೇಕು. ಇಂಥ ಸ್ಥಿತಿ ತಂದಿಟ್ಬಿಟ್ಟವ್ರೆ ನಮ್ಮ ಸಮಾಜನ. ಅದನ್ನೆಲ್ಲ ನೀವು ಅಳಿಸ್ಬೇಕು. ಅರ್ಥ ಆಯ್ತಾರಪ್ಪ? ಅಳಿಸ್ಬೇಕು ನೀವು ಯೂತ್, ಯುವ ಪೀಳಿಗೆ. ಮುಂದೆ ನಿಮ್ಮಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ, ಈ ಕೆಟ್ಟ ಚಟಗಳಿಗೆ ಬಲಿಯಾಗಬೇಡಿ. ನೀವು ಯೂತು ಏನಿದ್ರೆ ಹುಡುಗರು ನಮ್ಮ ಸಮಾಜವನ್ನು ಕಾಪಾಡ್ಬೇಕಣ್ರಪ್ಪ, ನಮ್ಮ ತಂದೆ ತಾಯಿಗಳನ್ನ ಕಾಪಾಡಬೇಕು. ಅರ್ಥ ಆಯ್ತಾ? ವಯೋವೃದ್ಧರನ್ನು ಆಲಿಸ್ಬೇಕು. ಇದು ಬದುಕು. ಅರ್ಥ ಆಯ್ತಾರಪ್ಪ? ಸೊ ಇದೊಂದು ಮೆಸೇಜ್ ಕೊಟ್ಟಿದ್ದೀನಿ, ಪರಿಪಾಲನೆ ಮಾಡಿ. ಹೆಣ್ಮಕ್ಳ ನೀವು ಅಷ್ಟೇ, ಹಾಂ, ಒಂದು ಒಳ್ಳೆ ಮೆಸೇಜು, ಇದನ್ನ ಎಲ್ಲರೂ ಅನುಸರಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಕಣ್ರಪ್ಪ. ಬಂಧುಗಳೇ, ಇವತ್ತು ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತೀವಿ. ನಮ್ಮ ಭಾಗದ ಜನ, ಈ ಭಾಗದ ಜನ ಹೇಳ್ಬೇಕಂದ್ರೆ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯವನ್ನು ಹೊಂದಿಲ್ಲ, ಕನಿಷ್ಠ ಮೂಲಭೂತ ಸೌಕರ್ಯ ಹೊಂದಿಲ್ಲ. ಎಲ್ಲಿ ನೋಡ್ರು ಭ್ರಷ್ಟಾಚಾರ, ಎಲ್ಲಿ ನೋಡು ಒಂದು ಪಂಚಾಯತಿಗಳಲ್ಲಿ ಕೆಲಸಗಳು ಮಾಡಿಸ್ಕೊಳಕ್ಕಾಗಲ್ಲ, ಭಾಳ ಕಷ್ಟ, ಭಾಳ ಅಸಮಾಧಾನ ಆಯ್ತದೆ. ಸೊ ಈ ಥರ ಇರಬೇಕಾದ್ರೆ ನಮ್ಮ ಹಳ್ಳಿ ಜನರ ಒಂದು ಬದುಕಿಗೆ ಆಶ್ಚರ್ಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ದಯವಿಟ್ಟು ಸ್ವಲ್ಪ ಅನುಕೂಲಸ್ಥರು, ಚೆನ್ನಾಗಿ ಸದೃಢವಾಗಿರ್ತಕ್ಕಂಥವ್ರು ನಮ್ಮ ಭಾಗ ಬಂದ ತಕ್ಷಣ, mahadeshwara Betta ಭಾಗ ಬಂದ ತಕ್ಷಣ ನಿಮ್ಮ ಕೈಲಾದದ್ದು ಒಂದು ಸಣ್ಣ ಪುಟ್ಟ ಒಂದು ದಾನ ಧರ್ಮಗಳನ್ನು ಮಾಡಿ ನೋಡಿ. ಸ್ಟಾರ್ಟಿಂಗು ಯಾರೋ ಪುಣ್ಯಾತ್ಮರು ಏನು ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ನಮ್ಮ ಶ್ರೀಧರ್ ಸರು, ಯಾರೋ ಪುಣ್ಯಾತ್ಮರು ಅಂತಿದ್ದೀನಿ, ಅದೊಂದು ದೊಡ್ಡ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶ್ರೀಧರ್ ಸರ್ ಏನು ಮಾಡ್ತಾರೆ, ಒಂದು ಪೆನ್ನು ಒಂದು ಪೆನ್ಸಿಲ್ ಕೊಡ್ತಾರೆ ಮಕ್ಕಳು ಕೊಡಪ್ಪ ಅಂತ. ಅದು ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ. ಹಾಂ, ಇವತ್ತು ಸಾಕಷ್ಟು ಏನು ಶಾಲೆಗಳಿಗೆ, ಆಮೇಲೆ ಈ ಒಂದು ಈ ಭಾಗದ ಜನತೆಗೆ, ಮತ್ತು ಸ್ಕೂಲ್ ಮಕ್ಕಳು, ಮತ್ತು ಗ್ರಾಮಸ್ಥರಿಗೆ, ವಿಶೇಷವಾಗಿ ಗ್ರಾಮಸ್ಥರಿಗೆ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ಇಂತಹ ಒಂದು ಕಾರ್ಯಕ್ರಮ ಜರುಗಿದೆ. ಸೊ ಇವತ್ತು ಶಾಲೆಯ ಕಾಲೇಜು ವಿದ್ಯಾರ್ಥಿಗಳಿಗೆ, ಇಲ್ಲಿಂದ ಹೋಗ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳಿಗೆ ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರು ಸಿದ್ಲಿಂಗ್ ಸರ್ ಅವರು ಇವತ್ತು ಇಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಅವರಿಗೆ ಈ ಒಂದು ಮಕ್ಕಳ ಮೂಲಕ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಒಂದು ಕ್ಲಾಪ್ ಮಾಡ್ರೋ, ಯಾಕ್ರೋ ಮಾಡ್ರೋ, ಬ್ಯಾಗ್ ಇಟ್ಕೊಂಡಿದ್ದೀರಾ? ಸರಿ, okay, thank you, thank you ಅಪ್ಪ. ಹ್ಞೂ.